ಡಿ ಸಿ ಸಿ ಬ್ಯಾಂಕ್ನಾಗ ಒಂದಿಲ್ಲಲ್ಲ.
ಈಗ ತಾವು ಹೇಳ್ತಾ ಇರೋಂಥ ರೀತಿಯಲ್ಲೇ ಮಾತಾಡೋದಾದ್ರೆ
ಬೇಗ ಸಬ್ಜೆಕ್ಟ್ ಬನ್ನಿ.
ಯಾಕ ನಿಮ್ಮದ ಅದ ಮೀಸಲಾತಿ.
ಹೇಳ್ಬಿಡ್ತೀನಿ yatnal ಸಾಹೇಬ್ರ, ಸ್ವಲ್ಪ ನಮ್ ದನಿನ ಅಡಗಿಸ್ಬೇಡಿ ಸ್ವಾಮಿ.
ತೋರಿಸಿದ್ರೆ ಚುನಾವಣೆಯಿಂದ ಆರಿಸಿ ಬರ್ತಾರ ಅವರು.
ನೀವು ಐನೂರು ನೀವ್ ಹಿಂಗ ಆಡ್ರಂಗೆ
yatnal ಅವ್ರು ನೀವು ಮಾತಾಡಿದ್ರಲ್ಲ, ಅವ್ರು ಸ್ವಲ್ಪ ಮಾತಾಡ್ಲಿ.
ನಾ ಏನವ್ರಲ್ಲ
ನೀವು ನಾವು ಯಾಕೆ ನಮ್ಮನ್ ಬಿಡ್ರಿ ಒಂಚೂರು ಮಾತಾಡಕ್ಕೆ.
yatnal ಅವ್ರು ಅವ್ರು ಸ್ವಲ್ಪ ಮಾತಾಡ್ಲಿ.
ಇಲ್ಲಿ ಇವತ್ತಿನ ಪ್ರಜಾತಂತ್ರ ವ್ಯವಸ್ಥೆನಲ್ಲಿ ಹಾಗಾದ್ರೆ ನಿಮ್ ರೀತಿ ಮಾತಾಡೋದಾದ್ರೆ ನಾವು ಬರೀ ಪಂಚಾಯತಿ ಮೆಂಬರ್ಗೆ ಮಾತ್ರ ಮೀಸಲಾತಿನಾ?
ಈಗ ಎಲ್ಲ ಒಂದು ಗಂಟೆ ಕೇಳಿದ್ರಲ್ಲ, ಸ್ವಲ್ಪ ಐದು ನಿಮಿಷ ಕೇಳಿ. ಆಯ್ತು.
ತಾಲೂಕ್ ಪಂಚಾಯತಿ ಬೇಡವಾ, ಜಿಲ್ಲಾ ಪಂಚಾಯತಿ ಬೇಡವಾ, ಅಸೆಂಬ್ಲಿಗೆ ಬೇಡವಾ, ಪಾರ್ಲಿಮೆಂಟ್ಗೆ ಬೇಡವಾ? ಇವತ್ ನೀವ್ ಹೇಳ್ತಾ ಇರೋದು ಅದೇ ಮಾತು. ಮೇಲ್ಮಟ್ಟದ ಸಂಸ್ಥೆಗಳಿಗೆ ಮೀಸಲಾತಿ ಬೇಡ ಅನ್ನೋದಾದ್ರೆ ನಾವು ಹೋಗೋದಾದ್ರು ಹೇಗೆ ಸ್ವಾಮಿ? ನಾವು ನಿಮ್ಮನ್ನ ಕೈ ಮುಗಿದು ಕೇಳ್ತೀವಿ, ನಮ್ಮನ್ನು ನಿಮ್ ರೀತಿಯ ಮನುಷ್ಯರಂತ ಕಾಣಿ, ನಮಗೂ ಅವಕಾಶ ಕೊಡಿ. ಇದು ಭಿಕ್ಷೆ ಅಲ್ಲ, ಇದು ನಮ್ಮ ಹಕ್ಕು.
ಅಲ್ರಿ. ಪರಮೇಶ್ವರ್ ಅವ್ರ ಮುಖ್ಯಮಂತ್ರಿ ಮಾಡ್ರಿ, ಯಾವ ಮಗ ಬೇಡ ನಿಮಗ ಮಾಡ್ರಪ್ಪ, ನಾಳೆನ ಮಾಡ್ರಿ.
ಆಯ್ತು, ನೀವು ಬಂದ್ರೆ ನೀವು ಬಂದ್ರೆ ಮಾಡ್ತೀವಿ, ನೀವು ನಮ್ಮ ಪಕ್ಷಕ್ಕೆ ಬಂದ್ರೆ ಮಾಡ್ತೀವಿ.
ನಾ ನಾನ್ ನಾವು ಬೆಂಬಲ ಕೊಡ್ತೀವಿ, ಮಾಡ್ರಿ. ಪರಮೇಶ್ವರ್ ಬಹಳ ದಲಿತರ ಬಗ್ಗೆ ಮಾತಾಡ್ತಿರಲ್ಲ, ಹಿರಿಯ ಹಿರಿಯ ನಾಯಕರದಾರ ಮಾಡಿ.
ನೀವು ಘೋಷಣೆ ಮಾಡಿ, ನೀವು ನಮ್ಮ ಪಕ್ಷಕ್ಕೆ ಬರ್ತೀನಿ ಅಂತ ನಾವು ಮಾಡ್ತೀವಿ. ಈಗ ಈಗ ನಿಮ್ಗೆ ನಿಮ್ಗೆ ಅಲ್ಲಿ ಅಧ್ಯಕ್ಷರು
ಬರೇ ಕತೆ ಹೇಳೋದು ಬಿಡ್ರಿ,
ಸರ
ಮಾಡಲ್ಲ,
ಬರೇ ಕತೆ
ಕಾರಜೋಳ
ನಾವು
ಕತೆ ಹೇಳೋದು ಬಿಡ್ರಿ.
ಮಾಡ್ಬೇಕಾಯ್ತ್ರಿ.
ಪರಮೇಶ್ವರ ಅವ್ರನ್ನ ಮುಖ್ಯಮಂತ್ರಿ ಮಾಡ್ತೀವಿ,
ಅಲ್ಲ,
ನಾವು ಓಟ್ ಹಾಕ್ತೀವಿ
ಬಂದ್ಬಿಡಿ ನೀವು.
ಕಾರಜೋಳ ಯಾಕೆ ಮಾಡ್ಲಿಲ್ಲ?
ನೀವು ನಮ್ಮ ಪಕ್ಷಕ್ಕೆ ಬನ್ನಿ, ಸಿದ್ದು ಸವದಿ ಅವರು ಬನ್ನಿ, ನೀವು ಬನ್ನಿ.
ಪರಮೇಶ್ವರ್ ಅವ್ರಿಗೆ, ನಾವು ಓಟ್ ಹಾಕ್ತೇವೆ ನೋಡ್ರಿ. ದಮ್ಮಿದೆಯಾ, ತಾಕತ್ತಿದೆಯಾ, ನಾವು ಓಟ್
ಆಯ್ತು,
ಆಯ್ತು.
ಹಾಕ್ತೇನೆ.
ಯತ್ನ
ಈ ಸದಸ್ಯ ಹೇಳ್ತೇನೆ, ಜಿ ಪರಮೇಶ್ವರ್ ಪರವಾಗಿ ದಮ್ಮಿದೆಯಾ ನಿಮಗೆ ಕಾಂಗ್ರೆಸ್ ಅವರಿಗೆ?
ಯತ್ನ ಕೂತ್ಕೊಳ್ಳಿ ಈಗ ನೀವು.
ಏ
yatnal ಅವರೇ ಕೂತ್ಕೊಳ್ಳಿ
ಹಿಮ್ಮತ್ತಿದೆಯಾ?
ನಾವು ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಪ್ರಧಾನಿ ಮಾಡಕ್ ಹೊರಟಿದ್ದೀವಿ.
ಬಿಡ್ರಿ.
ಈ ವಿಷಯದಲ್ಲಿ ನಾವೆಲ್ಲ yatnal ಜೊತೆಗೆ.
ನೀವು ಬರೀ ಮುಖ್ಯಮಂತ್ರಿಗೆ ಹಾಕ್ತಿದ್ದೀರಿ.
ಈಗ.
ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಪ್ರಧಾನಿ ಮಾಡ್ತಿದ್ದೀವಿ, ನೀವು ಸಹಕಾರ ಕೊಡಿ, ಕರ್ನಾಟಕದವರು ಅಂತ ಬೆಂಬಲ
ಆಯ್ತು. ರವಿಕುಮಾರ್, ರವಿ ಸುಬ್ರಹ್ಮಣ್ಯ, ಸುರೇಶ್ ಗೌಡ್ರೆ,
ರಾಷ್ಟ್ರೀಯ ಅಧ್ಯಕ್ಷ.
ಕೊಡಿ.
ನಾನು ಸ್ವಲ್ಪ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಸದನದ ಎಲ್ಲಾ ಸದಸ್ಯರ ಮನವೊಲಿಸುವಂತ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು.
ಈಗ ನೀವೆಲ್ಲ ಮುಖ್ಯಮಂತ್ರಿ ಬಗ್ಗೆ ಮಾತಾಡ್ತೀರಿ, ಯಾರು ಸ್ಪೀಕರ್ ಯಾರಿಗೆ ಮಾತಾಡ್ತಾರೆ ನೋಡ್ತಾರೆ ನೀವು? ಯಾರು ಇಲ್ಲ.
ನಮ್ಮ ಸರ್ಕಾರ ಅತ್ಯಂತ ಜವಾಬ್ದಾರಿಯಿಂದ, ಕಳಕಳಿಯಿಂದ ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ ಬಿಲ್ ಇದು. ಸಹಕಾರಿ ಕ್ಷೇತ್ರದಲ್ಲಿ ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥ ಬಿಲ್. ಇದನ್ನ ಸರ್ವಾನುಮತದಿಂದ ನಾವು ಬೆಂಬಲಿಸಬೇಕು, ಪಕ್ಷ ಭೇದ ಮರೆತು ನಾವು ಬೆಂಬಲಿಸಬೇಕು. ಯಾಕೆಂದ್ರೆ ನಾವೆಲ್ಲರೂ ಅಣ್ಣ ತಮ್ಮಂದ್ರಿಂದ ಬದುಕಬೇಕು ಅನ್ನುವಂತ ಜವಾಬ್ದಾರಿನಲ್ಲಿ.
yatnal ಅವರು ಅವ್ರು ಮಾತಾಡ್ಲಿ.
ಆಯ್ತಾಯ್ತು ಸ್ವಾಮಿ,
yatnal ಅವರು ಮಾತಾಡ್ಲಿಕ್ಕೆ ಬಿಡಿ
ಯಾಕೆ
ಒಂದ್ ನಿಮಿಷ
ಅವರನ್ನು.
ಮಾತಾಡ್ತೀರಿ ನೀವು?
ಬಿಡ್ರಿ, ನಾನು ಮಾತಾಡಕ್ಕೆ ಆಮೇಲೆ ಆಯ್ತು ಬರ್ತೀನಿ, ಆಯ್ತು ಬರ್ತೀನಿ ಮನೆ, ಆಯ್ತು ಬರ್ತೀನಿ.
ಉಪಮುಖ್ಯಮಂತ್ರಿ ಆಗ್ತೀರಿ, ಸಪೋರ್ಟ್ ಆಯ್ತು. ಆಗ್ರಪ್ಪ, ಆಗ್ರಿ.
yatnal ಅವರೇ
ಏಯ್ ಸರ್, ಏ ಬಸನಗೌಡ್ರೆ,
ಎಲ್ಲ ಎಲ್ಲ ಬರೇ ದಲಿತರ ಹೆಸರು ಹೇಳಿ ಲಾಭ ಹೊಡೆಯವ್ರೆ
ಆಯ್ತು, ಕೂತ್ಕೊಳ್ಳಿ.
ಬಸ ಬಸನಗೌಡ್ರೆ, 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 ಇದಕ್ಕೆ
ಎತ್ ಕೂತ್ಕೊಳ್ಳಿ yatnal ಅವ್ರೆ.
ಹಾಗೆ ಗ್ಯಾರಂಟಿ
ಕೊಟ್ರು.
ಏ ಬಸನಗೌಡ್ರೆ,
ಒಂದು ದಿನ ನಾನು ಹಾಗೆ ಆಗ್ತೀನಿ, ಒಂದು
yatnal
ನಿಮ್ ಸರ್ಕಾರ ಬಂದ್ಮೇಲೆ ನೀವು
ದಿನ ಮುಖ್ಯಮಂತ್ರಿ ಆಗುವಂತ ಇಚ್ಛೆ ನಂದಿದೆ.
ಮೊದಲು ಅವ್ರಾಗ್ಬೇಕು.
ಬಾಬಾ ಸಾಹೇಬರ ಕನಸು ಈಡೇರ್ಸೇ ಈಡೇರಿಸ್ತೀವಿ.
ಪರಮೇಶ್ವರ್ ಸೀನಿಯರ್ ಅದಾರೆ, ಒಳ್ಳೆಯ ಸಂಸ್ಕಾರವಂತರದಾರ, ಅವ್ರಾಗ್ಬೇಕು. ನೀವು ಹಿಂಗೆ ಜಗಳಾಡ್ಕೋತ ಅಲ್ಲೇ ಕೊಟ್ರು.
yatnal ಈಗ ಯಾರು ಮುಖ್ಯಮಂತ್ರಿ ಯಾರಾಗ್ತಾ ಮುಖ್ಯ ಅಲ್ಲ, ಆದವರು ಆ ವರ್ಗದವರು ನೋಡಿಕೊಳ್ಳುವಂತ ಮನೋಭಾವ ಬೇಕು, ಅದು ಇಂಪಾರ್ಟೆಂಟ್.
ಬಸನಗೌಡ್ರೆ, ಒಂದ್ ಕೆಲಸ ಮಾಡೋಣ. ಒಂದು ಅಧ್ಯಕ್ಷರೇ.